ನಮ್ಮ ವೈವಿಧ್ಯಮಯ ಪ್ರಕೃತಿಯಲ್ಲಿ ಬೇರೆ ಬೇರೆ ಜೀವ ಜಾಲವಿದೆ. ಮಲೆನಾಡಿನ ಕಾಡಿನಲ್ಲಿ, ತೋಟದಲ್ಲಿ ಕೆಂಪು ಇರುವೆಗಳು ಶ್ರಮಪಟ್ಟು ತಮ್ಮದೇ ಗೂಡು ಕಟ್ಟಿಕೊಳ್ಳುತ್ತವೆ. ಸಂಘ ಜೀವಿಗಳಾಗಿ ಶಿಸ್ತು, ಧೈರ್ಯ, ಒಗ್ಗಟ್ಟಿನ ಬಲದಿಂದ ಜೀವಿಸುತ್ತದೆ. ಇದರ ಜೊತೆ ವಿವಿಧ ಕೀಟಗಳು, ವಿವಿಧ ವರ್ಣಮಯ ಚಿಟ್ಟೆಗಳು, ಇತರ ಜೀವಿಗಳು ಪ್ರಕೃತಿಯ ಒಡಲಿನಲ್ಲಿ ಅವಿತು ಸುಂದರ ಜೀವನ ನಡೆಸುತ್ತವೆ. ಜುಳು ಜುಳು ಹರಿಯುವ ಜಲಧಾರೆ, ಹಕ್ಕಿಗಳ ಇಂಚರ, ಆತುರ ಆತುರವಾಗಿ ಓಡುವ ಇರುವೆಗಳು, ಅರಳಿದ ಸುಂದರವಾದ ಹೂವುಗಳು ಪ್ರಕೃತಿಯ ಸೊಬಗನ್ನು ಹೆಚ್ಚಿಸುತ್ತವೆ. ಪ್ರಕೃತಿ ಒಂದು ಸುಂದರ ಕಾವ್ಯ. ಮರ, ಗಿಡ, ಹೂಗಳು ಕಾವ್ಯದ ಸಾಲುಗಳು. ತಂಗಾಳಿಯೇ ರಾಗವಾಗಿದೆ, ಮಳೆ ಹನಿಗಳೇ ತಾಳವಾಗಿದೆ.